ಮೂವತ್ತ್ನಾಲ್ಕನೇ ರಾಷ್ಟ್ರೀಯ ಸಬ್ ಜೂನಿಯರ್ ಕಬಡ್ಡಿ ಚಾಂಪಿಯನ್ಶಿಪ್ಗೆ karnataka ತಂಡಕ್ಕೆ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿರ್ತಕ್ಕಂಥ ಹಾಗೂ ನಮ್ಮ ತಾಲೂಕಿನವರೇ ಆದಂಥ ತರ ಶೇಖರ್ ಮೂರ್ತಿಯವರು ಸಹ ಆನೇಕಲ್ನವರು ಕೂಡ ಆಗಿದ್ದಾರೆ. ಇವರೆಲ್ಲರೂ ಕೂಡ ಆಯ್ಕೆಯಾಗಿರೋದಕ್ಕೆ ನಾನು ನಮ್ಮ ತಾಲೂಕಿನ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಹ.
ಅಪ್ಪಟ ಭಾರತೀಯ ದೇಸಿ ಆಟ ಆಗಿರುವಂತಹ ಕಬಡ್ಡಿಗೆ ಇದೀಗ ಜಾಗತಿಕ ಮಟ್ಟದಲ್ಲೂ ಕೂಡ ಹೆಚ್ಚು ಮನ್ನಣೆ ಸಿಗ್ತಾ ಇದೆ. ಎಲ್ಲ ದೇಶಗಳು ಕೂಡ ಇದೀಗ ಭಾರತದ ಗ್ರಾಮೀಣ ಕ್ರೀಡೆ ಆಗಿರುವಂತಹ ಕಬಡ್ಡಿಯನ್ನ ಅಪ್ಪಿಕೊಳ್ಳಲು ಆರಂಭಿಸಿದ್ದಾರೆ. ಜಗತ್ತಿನಲ್ಲಿಯೇ ಕಬಡ್ಡಿಯಲ್ಲಿ ಭಾರತ ತನ್ನ ಪ್ರಾಬಲ್ಯವನ್ನ ಇಂದಿಗೂ ಕೂಡ ಮುಂದುವರಿಸಿದೆ. ಅಂತಹ ಒಂದು ಕಬಡ್ಡಿಗೆ ಈಗ ಇಪ್ಪತ್ತ ಏಳರಿಂದ ಮೂವತ್ತರವರೆಗೆ ಬಿಹಾರದ ಗಯಾದಲ್ಲಿ ನಡೀತಾ ಇರುವಂತಹ ಮೂವತ್ನಾಲ್ಕನೇ ಸಬ್ ಜೂನಿಯರ್ ನ್ಯಾಷನಲ್ ಕಬಡ್ಡಿಯಲ್ಲಿ ಆ ಒಂದು ತಂಡವನ್ನ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹೆಬ್ಬಗೋಡಿಯ ರವಿಕುಮಾರ್ ಮತ್ತು ಲಕ್ಷ್ಮೀ ದಂಪತಿಗಳ ಪುತ್ರಿಯಾಗಿರುವಂತಹ ಅಮರಾವತಿ ಮುನ್ನಡೆಸ್ತಾ ಇದ್ದಾರೆ. ಇದು ಹೆಬ್ಬಗೋಡಿಯ ಕಿರೀಟಕ್ಕೆ ಮತ್ತೊಂದು ಗರಿ ಮೂಡಿಸಿದಂತಾಗಿದೆ. ಹತ್ತನೇ ತರಗತಿಯಲ್ಲಿ ಓದುತ್ತಿರುವಂತಹ ಅಮರಾವತಿ ಈಗ ಸಬ್ ಜೂನಿಯರ್ಸ್ ನ್ಯಾಷನಲ್ ತಂಡವನ್ನ ಮುನ್ನಡೆಸ್ತಿದ್ದಾರೆ. ಆ ಮೂಲಕ ರಾಜ್ಯಕ್ಕೂ ಮತ್ತು ತಾಲೂಕಿಗೂ ಕೂಡ ಹೆಮ್ಮೆಯನ್ನ ತಂದುಕೊಟ್ಟಿದ್ದಾರೆ. ಈ ಒಂದು ಪಂದ್ಯಾವಳಿಗಳಲ್ಲಿ ಈಗ ಬಾಲಕರ ತಂಡಕ್ಕೆ ತರಬೇತುದಾರರಾಗಿ ನಮ್ಮ ಸ್ಥಳೀಯ ಕೋಡಿ ಚಿಕ್ಕನಹಳ್ಳಿಯ ಶೇಖರ್ ಮೂರ್ತಿರವರು ಕೋಚ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ಸ್ಟಾರ್ ಸ್ಪೋರ್ಟ್ಸ್ ಪ್ರೋ ಕಬಡ್ಡಿಯ ವೀಕ್ಷಕ ವಿವರಣೆಕಾರರು ಕೂಡ ಆಗಿದ್ದರು. ಸಂತಸದ ಸುದ್ದಿ ಇದೀಗ ಬೆಂಗಳೂರಿನ ಪಾಲಾಗಿದೆ. ಅದೇ ರೀತಿ ಆನೇಕಲ್ ತಾಲೂಕಿನ ಇನ್ನಿಬ್ಬರು ವಿದ್ಯಾರ್ಥಿಗಳಾದಂಥ ಪ್ರೀತಿ ಮತ್ತು ಹಂಸವೇಣಿಯವರು ಕೂಡ ನ್ಯಾಷನಲ್ಸ್ನ ಸಬ್ ಜೂನಿಯರ್ ತಂಡದಲ್ಲಿ ತಮ್ಮ ಪ್ರಾಬಲ್ಯವನ್ನ ತೋರಿಸೋದಕ್ಕೆ ಅಣಿಯಾಗಿದ್ದಾರೆ. ಈಗಾಗಲೇ ಪಂದ್ಯಾವಳಿಗಳು ಆರಂಭವಾಗಿದೆ. karnataka ದ್ದೇ ಈ ಬಾರಿಯೂ ಕೂಡ ಮೂವತ್ನಾಲ್ಕನೇ ಸಬ್ ಜೂನಿಯರ್ ನ್ಯಾಷನಲ್ಸ್ ಪ್ರಶಸ್ತಿಯನ್ನ ಪಡೆದುಕೊಳ್ಳಿ ಎನ್ನುವುದೇ ನಿಮ್ಮ ಬ್ಲೂಮ್ ಟಿವಿಯ ಆರೈಕೆಯಾಗಿದೆ. ಹಾಗೆಯೇ ಆನೇಕಲ್ ತಾಲೂಕಿನ ಹೆಬ್ಬಗೋಡಿಗೆ ಕಿರೀಟವನ್ನ ತಂದುಕೊಟ್ಟಂತಹ ಅಮರಾವತಿ karnataka ತಂಡವನ್ನ ಮುನ್ನಡೆಸಲಿ ಮತ್ತು ಆ ಒಂದು ಚಾಂಪಿಯನ್ಶಿಪ್ ಅನ್ನ ತಮ್ಮದಾಗಿಸಿಕೊಂಡು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಆ ಒಂದು ಹಿರಿಮೆಯನ್ನ ಮತ್ತು ಗರಿಮೆಯನ್ನ ತಂದುಕೊಡ್ಲಿ ಎಂಬುದು ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ. Wish all the best Amaravati. ನೀನು karnataka ತಂಡವನ್ನ ಉತ್ತಮವಾಗಿ ಮುನ್ನಡೆಸಿ ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಂಡು ಬಾ ಪುಟ್ಟ. Wish all the best once again Amaravati.
ಉಯ್.
ಮೂವತ್ತ್ನಾಲ್ಕನೇ ರಾಷ್ಟ್ರೀಯ ಸಬ್ ಜೂನಿಯರ್ ಕಬಡ್ಡಿ ಚಾಂಪಿಯನ್ಶಿಪ್ಗೆ karnataka ತಂಡಕ್ಕೆ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ತಾಲೂಕಿನ ಹೆಬ್ಬಗೋಡಿಯ ಅಮರಾವತಿ ಹಾಗೂ ತಂಡದ ತಂಡದಿಂದ ಪ್ರೀತಿ ಹಾಗೂ ಹಂಸವೇಣಿ ಸಹ ಆಯ್ಕೆಯಾಗಿದ್ದಾರೆ. ಹಾಗೂ ನಮ್ಮ ತಾಲೂಕಿನವರೇ ಆದಂಥ ತರ ಶೇಖರ್ ಮೂರ್ತಿಯವರು ಸಹ ಆನೇಕಲ್ನವರು ಕೂಡ ಆಗಿದ್ದಾರೆ. ಇವರೆಲ್ಲರೂ ಕೂಡ ಆಯ್ಕೆಯಾಗಿರೋದಕ್ಕೆ ನಾನು ನಮ್ಮ ತಾಲೂಕಿನ ಜನತೆ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ಇನ್ನೂ ಕೂಡ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ಆಶಿಸ್ತೇನೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.